ಅಯ್ಯೋ, ಏನು ಮಾಡೋದು? ಇನ್ನೂ ಬಂದೇ ಇಲ್ವಲ್ಲ ಇವರಪ್ಪ.
ನೀನೇನವ ನಮ್ಮ ಶಿಶಿರ್ನ ಪ್ರೀತಿಸ್ತಾ ಇರೋಳು ನೀನೇಯಾ? ಹ್ಞೂ ಕಲಾ, ಇವಳೆಯ. ಫೋನಲ್ಲಿ ನೋಡಿ ನಾನು, ಇವಳೆಯ.
ಹ್ಞೂ ಅಂಕಲ್, ನಾನೇ. ಏನು ಅಂಕಲ್ ಹಿಂಗಾಗ್ಬಿಟ್ಟೈತೆ? ಯಾಕೆ ಅಂಕಲ್ ಅವನು ಔಷಧಿ ತಗೊಂಡವನೇ?
ಎಲ್ಲ ನಿನ್ನಿಂದ ಕಣಮಿ ಮನೆಯಾಳಿ, ಎಲ್ಲ ನಿನ್ನಿಂದ. ಪೇಟೆಯವಳನ್ನ ನಿನ್ನ ಇಷ್ಟಪಟ್ಟಿದ್ ಕೆಲವಣೆ, ನಾನು ಮದುವೆ ಮಾಡೋಕ್ಕಿಲ್ಲ ಅಂದೆ ಅಂದ್ಬಿಟ್ಟು ಅವನು ಔಷಧಿ ಕುಡ್ದಿರೋದು ಎಲ್ಲವೂ ನಿನ್ನಿಂದನೇ ಕಣ್ಣೆ. ಅಣ್ಣ, ಸುಮ್ಮನಿರು. ಊರಿಂದ ಏನು ಹೇಳ್ಕೊಂಡು ಕರ್ಕೊಬಂದಿದ್ದನು, ನೀನೇನು ಮಾತಾಡ್ತಾಯಿದ್ದಿ ಇಲ್ಲಿ?
ಏನು ಅಂಕಲ್ ಹಿಂಗೆಲ್ಲ ಮಾತಾಡ್ತೀರಾ? ಅವನು ನಾನು ಎಷ್ಟು ಇಷ್ಟಪಡ್ತೀನಿ ಅಂತ ನನಗೆ ಗೊತ್ತು ಅಂಕಲ್. ಹಿಂಗೆಲ್ಲ ಮಾತಾಡಬೇಡಿ ಅಂಕಲ್ ನೀವು.
ಏನಮ್ಮಿ ಸುಪ್ನಾತ್ ಕಿತಿ, ನೀನು ಮಾತಾಡದೇ ಇದ್ದಾರಾ? ಈಗ ನನ್ನ ಮಗ ಬೆಡ್ ಮೇಲೆ ಮನ್ಗವನೇ ಅಂದರೆ ನೀನೇ ಅಲ್ವಮ್ಮಿ ಕಾರಣ ಅದಕ್ಕೆ? ನುಲ್ಕೊಂಡು ಪಲ್ಕೊಂಡು ಸಿಟಿ ಮುಂಡೇರು ನೀವು. ನನ್ನ ಮಗನ್ನ ಪಟಾಯಿಸ್ಕೊಂಡು ನನ್ನ ಮಗನ್ನ ಹಿಂಗೆ ಔಷಧಿ ಕುಡಿಯಂಗೆ ಮಾಡ್ಬಿಟ್ರಲ್ನೇ. ಮನೆ ಆಳಿರು ಕಣ್ರಣೆ ನೀವು. ಸಿಟಿಯವರು ಹಂಗೆ ಅಂತ ನಂಗೆ ಗೊತ್ತು ಕಣ್ರಣೆ. ಹಳ್ಳಿ ಐಕ್ಳು ಗೊತ್ತಾಯ್ಕಿಲ್ಲ ಅಂದ್ಬಿಟ್ಟು ನೀವು ಆರಿಸ್ಕೊಂಡು ಹೋಗ್ಬಿಡೋದ ಅಂತ ನೋಡ್ತೀರಿ.
ಅಂಕಲ್, ನಾನು ಸುಮ್ಮನೆ ಇದ್ದೀನಿ. ಶಿಶಿರ್ ಈ ಪರಿಸ್ಥಿತಿಲಿದ್ದಾನೆ, ಮಾತಾಡಬಾರ್ದು ಅಂತ. ನೀವು ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಬೇಡಿ ಅಂಕಲ್. ನೀವು ಇಷ್ಟೆಲ್ಲ ಮಾತಾಡೋದಕ್ಕೆ ಅಂಕಲ್ ಇವತ್ತು ಈ ಪರಿಸ್ಥಿತಿ ಬಂದಿರೋದು, ಅದನ್ನು ಮರಿಬೇಡಿ ನೀವು.
ಅಯ್ಯೋ ಅಯ್ಯೋ ಅಯ್ಯೋ, ಈ ಮುಂಡೆ ನೋಡು, ನನ್ನೇ ಹೆಂಗೆ ಎದುರಿಸ್ತಾವಳೆ ನೋಡ್ರಪ್ಪ. ಈಗಲೇ ಹಿಂಗೆ ಅಂದರೆ ನನ್ನ ಮಗಂಗೆ ಮದುವೆ ಮಾಡ್ಕೊಬಿಟ್ರೆ ಇನ್ನೆಂಗಪ್ಪ?
ಅಂಕಲ್, ನಿಮ್ಮ ಕೈ ಮುಗಿತೀನಿ ಅಂಕಲ್, ಹಾಸ್ಪಿಟ್ಲಲ್ಲಿ ಹಿಂಗೆಲ್ಲ ಮಾತಾಡಬೇಡಿ ಅಂಕಲ್ ನೀವು.
ಪಲ್ಲವಿ, ಸುಮ್ಮನಿರು. ನೀನೇ ಕೈ ಮುಗಿತೈತಿ? ಈ ನನ್ನ ಮಗನಿಗೆ ನೀನೇ ಕೈ ಮುಗಿತೈತಿ ಅಂತ.
ಆಂಟಿ ಬಂದ್ರ ನೋಡಿ ಆಂಟಿ, ಅಂಕಲ್ ಹೆಂಗೆ ಮಾತಾಡ್ತಿದ್ದಾರೆ ಅವಾಗಲಿಂದ. ನಾನೇ ಅಂತೆ ಆಂಟಿ ಇದಕ್ಕೆಲ್ಲ ಕಾರಣ.
ಅವ್ವ, ನೀನು ಸುಮ್ಮನಿರು, ಅಳ್ಬೇಡ. ಮಗ ಹಾಸ್ಪಿಟ್ಲಲ್ಲಿ ಮಗ ಮನ್ಗವನೆ. ಈ ಮುಂಡೆ ಮಗನಿಗೆ ಅಲ್ಲೇ ಹೇಳಿ ಕಳ್ಸೀವ್ನಿ, ಆದ್ರೂ ಹಿಂಗೆ ಮಾಡೋನೆ ನೋಡು.
ಗೌರಿ, ಗೌರಿ, ನೀನು ಯಾಕೆ ಬಂದೆ? ಗೌರಿ, ಅಲ್ಲೇ ಇರುವಂತಲ್ಲ ಮಮ್ಮಿ ಹೇಳಿದ್ ನೀನು, ನೀನು ಯಾಕೆ ಬಂದೆ ಅಂತ?
ನನ್ನೂ ಗೊತ್ತಿಲ್ವಲ್ಲ, ನೀನು ಎಂತ ಮುಂಡೆ ಮಗ ಅಂತ ನನ್ನೂ ಗೊತ್ತಿಲ್ವ ಹೇಳು. ಇಲ್ಲಿ ಬಂದ್ಬಿಟ್ಟು ಹಿಂಗೆ ಮಾಡ್ತೀಯ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ನಾನೇ ಬಂದೀನಿ. ಏನ್ಲ ಮಾತಾಡ್ತಾ ಇದೀನಿ ನೀನು ಮಗಿಗೆ?
ಅಕ್ಕೋ, ಸುಮ್ಮನಿರಿ ಆಯಿತು. ಇವಾಗ ಆಲೇ ಹಾಸ್ಪಿಟ್ಲಲ್ಲೂ ಜಗಳ ಹತ್ಕೊಂಡ್ರ ನೀವು, ಊರಲ್ಲಿ ಆಡಿರೋ ಸಾಕಾಯ್ಕಿಲ್ಲ ಅಂತ. ಸುಮ್ಮನಿರಕ್ಕೋ, ಯಾರು ನೋಡಿದವ್ರು ನಗಡರು. ಮಂಜಣ್ಣಂಗೆ ಒಂದು ಫೋನ್ ಮಾಡಿ, ಬರಲಿ ಮಂಜಣ್ಣ. ಏ.
ಇರಿ ಅಂಕಲ್, ನಾನೇ ಫೋನ್ ಮಾಡ್ತೀನಿ. ಹಲೋ ಅಂಕಲ್, ವಾರ್ಡ್ ಒಳಗಡೆ ಬಿಡ್ತಾ ಇದ್ದಾರಾ ಅಂಕಲ್? ನಾವು ಬರ್ಬೋದಾ ಇವಾಗ ಅಂಕಲ್? ಹಾಂ, ಸರಿ ಅಂಕಲ್, ಆಯಿತು. ಹ್ಞೂ, ಇಡ್ತೀನಿ ಅಂಕಲ್. ಅಂಕಲ್ ನಡೀರಿ ಅಂಕಲ್, ಹೋಗ್ಬೋದಂತೆ, ಹೋಗೋಣ. ಆಂಟಿ, ನೀವು ಬನ್ನಿ ಆಂಟಿ, ಹೋಗೋಣ ಬನ್ನಿ.
ಹ್ಞೂ, ಸರಿ ನಡಿಯವ. ಮೊದಲು ನನ್ನ ಮಗನ್ ನೋಡ್ಬೇಕು ನಾನು. ಜೀವನ ಹೊಂಟೋಗದೆ ಕಣವ. ನಡಿಯವ, ಮೊದಲು ಹೋಗದ ನಾವು. ಈ ಮುಂಡೆ ಮಗಂಗೆ ಈಗೆಲ್ಲ ಮನೆಗೆ ಹೋದ್ಮೇಲೆ ಮಾಡ್ತೀನಿ. ಈಗ ನಡಿಯವ, ಫಸ್ಟ್ ಅವನ್ನ ನೋಡದ.
ಅಯ್ಯೋ ನನ್ನ ಮಗನೇ, ಯಾಕ್ಲ ಹಿಂಗೆ ಮಾಡ್ಕೊಂಡೆ? ನಾನು ಹೇಳಿದೆ ಅಲ್ವಲ್ಲ ಅವಳನ್ನೇ ಕೊಟ್ಟು ಮದುವೆ ಮಾಡ್ತೀನಿ ಅಂತ, ಹಿಂಗೆ ಯಾಕ್ಲ ಮಾಡ್ಕೊಂಡೆ?
ಅಯ್ಯೋ ಗೌರಿ, ಸುಮ್ಮನಿರಮಿ, ಆಯಿತು. ಹಾಸ್ಪಿಟ್ಲು ಏನೂ ಆಯ್ಕಿಲ್ಲಕಂತೆ. ನೋಡದ ಮಂಜನುವೆ ಡಾಕ್ಟ್ರುವೆ ಬರ್ತಾರೆ, ಕೇಳದ ಏನೋ ಎಂತು ಯಾವಾಗ ಕಳ್ಸರು ಡಿಸ್ಚಾರ್ಜ್ ಮಾಡಿ ಅಂತ. ಸುಮ್ಮನಿರಮಿ, ಅಳ್ಬೇಡ ಇವಾಗ.
ಮಗ ಪಲ್ಲವಿ, ಬಾ ನೀನು ಮಾತಾಡು ನೋಡದ ಎದ್ದಣ ಅಂತ. ಶಿಶಿರ್, ಶಿಶಿರ್, ಎದ್ದೇಳು ಶಿಶಿರ್. ಯಾಕೆ ಶಿಶಿರ್ ಈ ಥರ ಮಾಡ್ಕೊಂಡೆ? ನಿನಗೊಂದು ನೆನಪಾಗ್ಲಿಲ್ವೇನೋ ಈ ಥರ ಮಾಡ್ಕೊಳ್ಳುವಾಗ?
ಇದು ವಾರ್ಡು, ಎಮರ್ಜೆನ್ಸಿ ವಾರ್ಡು ಅಂತ ಗೊತ್ತಿದ್ರೂ ಮೂರು ಜನ ಬಿಟ್ಟಿರೋದೇ ಹೆಚ್ಚು. ಅದರಲ್ಲೂ ಇಷ್ಟು ಜೋರಾಗಿ ಮಾತಾಡ್ತಿದ್ದೀರಲ್ಲಮ್ಮ, ಯಾಕೆ? ಏನಮ್ಮ, ನೀನು ಓದ್ಕೊಂಡ್ರೆ ಥರ ಕಾಣಿಸ್ತೀಯ, ಅಷ್ಟು ಗೊತ್ತಾಗಲ್ವಮ್ಮ ನಿನಗೆ?
ಸಾರಿ ಡಾಕ್ಟರ್, ಶಿಶಿರ್ ಕಂಡೀಷನ್ ಹೇಗಿದೆ ಡಾಕ್ಟರ್? ಬೇಗ ಹುಷಾರಾಗ್ತಾನೆ ಅಲ್ವಾ?
ಕಂಡೀಷನ್ ಎಲ್ಲ ನಾರ್ಮಲ್ ಇದೆಯಮ್ಮ. ಸ್ಕ್ಯಾನಿಂಗ್ ಎಲ್ಲ ಚೆಕ್ ಮಾಡಿದ್ದೀವಿ, ಏನು ಪ್ರಾಬ್ಲಮ್ ಇಲ್ಲ. ಯಾರೂ ಟೆನ್ಷನ್ ಮಾಡ್ಕೋಬೇಡಿ. ಡಾಕ್ಟ್ರೇ, ಡಾಕ್ಟ್ರೇ, ಯಾವಾಗ ಡಿಸ್ಚಾರ್ಜ್ ಮಾಡಿರಿ? ನನ್ನ ಮಗನ ಮನೆ ಕರ್ಕೊಂಡು ಹೋಗ್ಬೇಕು ಡಾಕ್ಟ್ರೇ. ಇವತ್ತು ಸಂಜೆ ಗಂಟೆ ಇರ್ಸ್ಕೋತೀವಿ, ಸಂಜೆ 6 ಓ ಕ್ಲಾಕ್ ಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ ಕಣಪ್ಪ, ಕರ್ಕೊಂಡು ಹೋಗ್ಬಿಡು. ಟ್ಯಾಬ್ಲೆಟ್ ಎಲ್ಲ ಬರ್ದಿದ್ದೀವಿ, ಅದನ್ನು ತಗೊಂಡು ಹೋಗ್ಬಿಟ್ಟು ನಾವು ಯಾವ್ಯಾವ ಟೈಮ್ಗೆ ಹೇಳಿರ್ತೀವಿ ಅಲ್ಲೇ ಟ್ಯಾಬ್ಲೆಟ್ ಎಲ್ಲ ಬರ್ದಿರ್ತೀವಿ, ಆ ಟೈಮಿಗೆ ಕೊಟ್ಬಿಡಪ್ಪ.
ಡಾಕ್ಟ್ರೇ, ನನಗಿರೋದು ಒಬ್ಬನೇ ಮಗ ಡಾಕ್ಟ್ರೇ. ನಿಜವಾಗ್ಲೂ ಹೇಳ್ಬಿಡಿ ಡಾಕ್ಟ್ರೇ, ಏನು ಪ್ರಾಬ್ಲಮ್ಮು ಇಲ್ಲ ಅಲ್ವಾ? ಅಯ್ಯೋ ನನ್ನ ಮಗ, ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ ಡಾಕ್ಟ್ರೇ?
ಯಾಕಮ್ಮ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ದಲ್ವಮ್ಮ ನಿನಗೆ? ಹಾಸ್ಪಿಟ್ಲ್ ಇಷ್ಟು ಜೋರಾಗಿ ಕಿರ್ಸ್ತೀಯಲ್ಲಮ್ಮ, ಒಬ್ಬರೇ ಪೇಷಂಟ್ ಇರೋದು, ಎಷ್ಟೊಂದು ಪೇಷಂಟ್ಗಳವೆ, ನಿಧಾನಕ್ಕೆ ಮಾತಾಡಮ್ಮ ನೀನು. ನಡಿಯಮ್ಮ ಆಚೆಗೆ ನೀನು.
ಡಾಕ್ಟರ್, ಡಾಕ್ಟರ್, ಕೋಪ ಮಾಡ್ಕೋಬೇಡಿ, ನಾನು ಹೇಳ್ತೀನಿ. ಸುಮ್ಮನಿರಿ ಡಾಕ್ಟರ್, ಕೋಪ ಮಾಡ್ಕೋಬೇಡಿ ನೀವು. ಆಂಟಿ, ಈ ಥರ ಎಲ್ಲ ಜೋರಾಗಿ ಮಾತಾಡಬಾರ್ದು ಆಂಟಿ, ಇದು ಎಮರ್ಜೆನ್ಸಿ ವಾರ್ಡು. ನಡೀರಿ ಆಂಟಿ, ನಾವು ಹೋಗೋಣ.
ಬೇಗ ಬೇಗ ಮಾತಾಡ್ಕೊಂಡು ಆಚೆಗೆ ಬನ್ರಮ್ಮ, ಜಾಸ್ತಿ ಟೈಮ್ ಕೊಡೋಕ್ಕಾಗಲ್ಲ. ಇನ್ನು 5 ನಿಮಿಷ ಆಚೆಗೆ ಬಂದ್ಬಿಡ್ಬೇಕು. ಯಾರಾದರೂ ಒಬ್ಬರು ಮಾತ್ರ ಪೇಷಂಟ್ ಜೊತೆ ಇದ್ಬಿಟ್ಟು ನಡೀರಿ ಎಲ್ಲ ಆಚೆಗೆ. ಗೌರಿ, ಅವಳನ್ನ ಕರ್ಕೊಂಡು ಹೋಗು ನೀನು. ಸಂಜೆ ಮೇಲೆ ನಾನು ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಬರ್ತೀನಿ, ಮನೆಗೆ ಹೋಗಿ ನೀವು.
ಬೇಡ ಅಂಕಲ್, ನೀವಿಬ್ಬರು ಮನೆಗೆ ಹೋಗಿ, ನಾನೇ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಬರ್ತೀನಿ ಅಂಕಲ್. ಇಲ್ಲಿ ತುಂಬ ಪ್ರೊಸೀಜರ್ಸ್ ಇದೆ ಅಂಕಲ್, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಕರ್ಕೊಬರ್ತೀನಿ ಅಂಕಲ್, ನೀವು ಹೋಗಿ ಅಂಕಲ್.
ನನ್ನ ಮಗನೇನಮ್ಮಿ ನೀನು ಡಿಸ್ಚಾರ್ಜ್ ಮಾಡ್ಕೊಬರೋದು? ನಾನು ಮಾಡ್ಕೊಬತ್ತೀನಿ, ಪ್ರೊಸೀಜರ್ ನಂಗೆ ಗೊತ್ತಿಲ್ಲ ಮಮ್ಮಿ, ನೀನು ಹೋಗಮ್ಮಿ.
ಯಾಕ್ಲಾ ಯಾಕ್ಲಾ ಅಂಗಡಿ, ನೀನು ಹಿಂಗೆ ಆಡ್ಕೊಂಡೆ ಕಲ ನನ್ನ ಬಗ್ಗೆ ಈ ಪರಿಸ್ಥಿತಿ ಬಂದಿದ್ದು. ನಡಿಲ ನೀನು, ಪಲ್ಲವಿ ಹೇಳ್ತಾಳಲ್ಲ, ಡಿಸ್ಟರ್ಬ್ ಮಾಡ್ಕೊ ಬರ್ತಾಳೆ, ನೀನು ನಡಿಲ, ಇನ್ನೂ ಹಾಳು ಮಾಡ್ಬಿಡಕ್ಕಲ್ಲ ಎಲ್ಲನೂ.
ಗೌರಿ, ಸರಿ ಕಣ್ಣೆ, ಆಯಿತು ನಡಿ, ಆಯಿತು ಹೋಗದ. ಬೈಬೇಡ ಈಗ, ಹಾಸ್ಪಿಟ್ಲು ಕಣ್ಣೆ ಇದು. ನಡಿ, ಆಚೆಲೆ ನಿಂತವನೇ, ಕರ್ಕೊಂಡು ಹೋಗದ ಅವನ್ನ.
ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ಪ್ರಗತಿ ಜೊತೆ ಹಳ್ಳಿ ಕತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಟ್ಯಾಪ್ ಮಾಡಿ. ಇನ್ನೂ ತುಂಬ ಫನ್ನಿ ಫನ್ನಿ ಆಗಿರೋ ವಿಡಿಯೋಗಳಿಗಾಗಿ ಸದಾ ನನ್ನ ಚಾನಲ್ನ ನೋಡ್ತಾ ಇರಿ.